ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಆಗಿದೆ ಮೂರು ನಾಲ್ಕು ತೊಂಬತ್ತೇಳು. ಹಳೆಯ ಸಂಸ್ಕಾರಗಳನ್ನು ಸಮಾಪ್ತಿ ಮಾಡಿ ತಮ್ಮ ನಿಜ ಸಂಸ್ಕಾರಗಳನ್ನು ಧಾರಣೆ ಮಾಡುವಂತಹ ಎವರ್ ರೆಡಿಯಾಗಿ. ಇಂದು ಬಾಬ್ ದಾದಾರವರು ನಾಲ್ಕಾರು ಕಡೆಯಿಂದ ವಿಶ್ವದ ತಂದೆಯ ಪ್ರೀತಿಯಲ್ಲಿ ಲವ್ಲೀನ ಮತ್ತು ಅದೃಷ್ಟ ಮಕ್ಕಳನ್ನು ನೋಡ್ತಾ ಇದ್ದಾರೆ. ಪ್ರತಿಯೊಂದು ಮಗುವಿನ ಭಾಗ್ಯದ ಮೇಲೆ ತಂದೆಗೂ ಕೂಡ ಹೆಮ್ಮೆ ಇದೆ. ನನ್ನ ಮಕ್ಕಳು ವರ್ತಮಾನ ಸಮಯ ಎಷ್ಟು ಮಹಾನರಾಗಿದ್ದಾರೆ. ಯಾರು ಇಡೀ ಕಲ್ಪದಲ್ಲಿ ಬಲೆ ದೇವತಾ ಸ್ವರೂಪದಲ್ಲಿ, ಬಲೆ ಧರ್ಮ ನೇತಾರರ ರೂಪದಲ್ಲಿ, ಬಲೆ ಮಹಾತ್ಮರ ರೂಪದಲ್ಲಿ, ಬಲೆ ಪದುಮಾಪತಿ ಆತ್ಮರ ರೂಪದಲ್ಲಿ, ಯಾರದ್ದೂ ಎಷ್ಟೊಂದು ಭಾಗ್ಯ ಇಲ್ಲ. ಎಷ್ಟು ನೀವು ಬ್ರಾಹ್ಮಣರ ಭಾಗ್ಯ ಇದೆ ಅಷ್ಟು. ತಮ್ಮ ಇಂತಹ ಶ್ರೇಷ್ಠ ಭಾಗ್ಯವನ್ನ ಸ್ಮದ ಸದಾ ಸ್ಮೃತಿಯಲ್ಲಿಟ್ಕೊಳ್ತೀರಾ, ಸದಾ ಆ ಅಪರಿಮಿತ ಗೀತೆಯನ್ನ ಮನದಲ್ಲಿ ಹಾಡ್ತಾ ಇರ್ತೀರಾ. ವಾಹ್ ಭಾಗ್ಯವಿದಾತ ತಂದೆ ಮತ್ತೆ ವಾಹ್ ನಾನು ಶ್ರೇಷ್ಠ ಆತ್ಮನ ಭಾಗ್ಯ. ಈ ಭಾಗ್ಯದ ಗೀತೆಯನ್ನ ಸದಾ ತಾನಾಗಿ ಹಾಡ್ತಾ ಇರ್ತೀರಾ. ತಂದೆ ಮಕ್ಕಳನ್ನ ನೋಡಿ ನೋಡಿ ಸದಾ ಖುಷಿಯಾಗ್ತಾರೆ, ಮಕ್ಕಳು ಕೂಡ ಹರ್ಷಿತರಾಗ್ತಾರೆ. ಆದರೆ ಕೆಲವೊಮ್ಮೆ ಮಧ್ಯದಲ್ಲಿ ತಮ್ಮ ಭಾಗ್ಯವನ್ನು ಎಮರ್ಜ್ ಮಾಡುವ ಬದಲಾಗಿ ಮರ್ಜ್ ಮಾಡಿಬಿಡ್ತಾರೆ. ಯಾವಾಗ ತಂದೆ ನೋಡ್ತಾರೆ ಮಕ್ಕಳ ಒಳಗಡೆ ತಮ್ಮ ಸೌಭಾಗ್ಯದ ನಶೆ ನಿಶ್ಚಯ ಮರ್ಜ್ ಆಗ್ಬಿಡತ್ತೆ, ಆಗ ಏನು ಹೇಳ್ತೀರಾ? ಡ್ರಾಮಾ. ಆದರೆ ಬಾಬ್ ದಾದರವರು ಎಲ್ಲ ಮಕ್ಕಳಿಗೆ ಸದಾ ಭಾಗ್ಯದ ಸ್ಮೃತಿ ಸ್ವರೂಪರನ್ನಾಗಿ ನೋಡಲಿಕ್ಕೆ ಬಯಸ್ತಾರೆ. ನೀವೆಲ್ಲರೂ ಇದನ್ನೇ ಬಯಸ್ತೀರಾ, ಆದರೆ ಮಧ್ಯದಲ್ಲಿ ಬಂದ್ಬಿಡತ್ತೆ. ಯಾರನ್ನಾದರೂ ಕೇಳಿ, ಎಲ್ಲ ಮಕ್ಕಳು ಇದೇ ಲಕ್ಷ್ಯವನ್ನು ಇಟ್ಕೊಂಡು ನಡೀತಿದ್ದಾರೆ, ನಾನು ತಂದೆಯ ಸಮಾನ ಆಗಲೇಬೇಕು. ಲಕ್ಷ್ಯ ಅಂತೂ ಬಹಳ ಚೆನ್ನಾಗಿದೆ. ಯಾವಾಗ ಲಕ್ಷ್ಯ ಶ್ರೇಷ್ಠವಾಗಿದೆ, ಬಹಳ ಚೆನ್ನಾಗಿದೆ, ಆದರೂ ಕೂಡ ಕೆಲವೊಮ್ಮೆ ಎಮರ್ಜ್ ರೂಪದಲ್ಲಿ, ಕೆಲವೊಮ್ಮೆ ಮರ್ಜ್ ರೂಪದಲ್ಲಿ ಏಕೆ? ಕಾರಣ ಏನು? ಬಾಬ್ ದಾದರವ್ರಿಗೆ ಕೆಲವೊಮ್ಮೆ ಎಷ್ಟೊಂದು ಒಳ್ಳೊಳ್ಳೆಯ ಭರವಸೆ ಕೊಡ್ತೀರಾ, ಆತ್ಮಿಕ ವಾರ್ತಾಲಾಪವನ್ನು ಮಾಡ್ತೀರಾ, ಆದರೂ ಕೂಡ ಲಕ್ಷ್ಯ ಮತ್ತು ಲಕ್ಷಣದಲ್ಲಿ ಅಂತರ ಬಂದ್ಬಿಡತ್ತೆ. ಬಾಬ್ ದಾದರವರು ಪರಿಣಾಮದಲ್ಲಿ ನೋಡಿದ್ರು ಕಾರಣ ಏನು ಅಂತ ನೀವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ, ಹೊಸ ಮಾತಲ್ಲ. ಆದರೂ ಕೂಡ ಬಾಬ್ ದಾದರವರು ಪುನಃ ಹೇಳ್ತಾರೆ. ಬಾಬ್ ದಾದರವರು ಮೂರು ಮಾತನ್ನ ನೋಡಿದ್ರು. ಒಂದಾಗಿದೆ ಯೋಚಿಸೋದು, ಸಂಕಲ್ಪ ಮಾಡೋದು, ಎರಡನೇದಾಗಿದೆ ಮಾತನಾಡೋದು, ವರ್ಣನೆ ಮಾಡೋದು, ಮತ್ತು ಮೂರನೇದಾಗಿದೆ ಕರ್ಮದಲ್ಲಿ ಪ್ರತ್ಯಕ್ಷ ಅನುಭವದಲ್ಲಿ ಮತ್ತು ನಡವಳಿಕೆಯಲ್ಲಿ ತರೋದು.
ಕರ್ಮದಲ್ಲಿ ತರೋದು ಮೂರರಲ್ಲಿ ಸಮಾನ ಬ್ಯಾಲೆನ್ಸ್ ಕಡಿಮೆ ಇದೆ, ಬ್ಯಾಲೆನ್ಸ್ ಕಡಿಮೆ ಇದೆ. ಯಾವಾಗ ಬ್ಯಾಲೆನ್ಸ್ ಆಗತ್ತೆ ಆಗ ನಿಶ್ಚಯ ಮತ್ತು ನಶೆ ಎಮರ್ಜ್ ಆಗತ್ತೆ. ಮತ್ತು ಯಾವಾಗ ಬ್ಯಾಲೆನ್ಸ್ ಕಡಿಮೆ ಆಗತ್ತೆ ಆಗ ನಿಶ್ಚಯ ಮತ್ತು ನಶೆ ಮರ್ಜ್ ಆಗತ್ತೆ. ಪರಿಣಾಮದಲ್ಲಿ ನೋಡ್ಲಾಗತ್ತೆ ಯೋಚಿಸುವ ಗತಿ ಬಹಳ ಚೆನ್ನಾಗಿದೆ ಮತ್ತು ತೀವ್ರವಾಗಿದೆ. ಮಾತನಾಡೋದ್ರಲ್ಲಿ ತೀವ್ರ ನಶೆ ಅದು ಎಪ್ಪತ್ತೈದು ಪರ್ಸೆಂಟ್ ಇದೆ. ಮಾತನಾಡೋದ್ರಲ್ಲಿ ಅಧಿಕ ಮಕ್ಕಳು ಬುದ್ಧಿವಂತರು, ಆದರೆ ಪ್ರಾಕ್ಟಿಕಲ್ ನಡವಳಿಕೆಯಲ್ಲಿ ತರೋದ್ರಲ್ಲಿ ಪೂರ್ಣ ಅಂಕಗಳು ಕಡಿಮೆ ಇದೆ. ಎರಡು ಮಾತುಗಳಲ್ಲಿ ಸರಿ ಇದೆ, ಆದರೆ ಮೂರನೇ ಮಾತಿನಲ್ಲಿ ಬಹಳ ಕಡಿಮೆ. ಕಾರಣ ಏನು? ಯಾವಾಗ ಸಂಕಲ್ಪವೂ ಚೆನ್ನಾಗಿದೆ, ಮಾತು ಚೆನ್ನಾಗಿದೆ, ಬಹಳ ಸುಂದರ ರೂಪದಲ್ಲಿದೆ, ಆದರೆ ಪ್ರಾಕ್ಟಿಕಲ್ನಲ್ಲಿ ಕಡಿಮೆ ಯಾಕಾಗತ್ತೆ? ಕಾರಣ ಏನು ತಿಳ್ಕೊಂಡಿದ್ದೀರಾ? ಹೌದು ಅಥವಾ ಇಲ್ಲ ಅಂತ ಹೇಳಿ. ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಒಂದು ವೇಳೆ ಯಾರಿಗಾದ್ರೂ ಈ ವಿಷಯದ ಮೇಲೆ ಭಾಷಣ ಮಾಡಿ ಅಥವಾ ಕ್ಲಾಸ್ ಮಾಡಿ ಅಂದಾಗ ಎಷ್ಟು ಚೆನ್ನಾಗಿ ಭಾಷಣ ಮಾಡಿ ಕ್ಲಾಸ್ ಮಾಡಿ ತೋರಿಸ್ತಾರೆ ಮತ್ತು ದೊಡ್ಡ ನಿಶ್ಚಯ, ನಶೆ, ರುಚಿಯಿಂದ ಭಾಷಣ ಮಾಡ್ತಾರೆ, ಕ್ಲಾಸನ್ನು ಕೂಡ ಮಾಡಿಸ್ತಾರೆ. ಬಾಬ್ ದಾದರವರು ಎಲ್ಲರ ಕ್ಲಾಸನ್ನು ಕೇಳ್ತಾರೆ, ಏನೇನು ಹೇಳ್ತಾರೆ ಅಂತ ಮುಗುಳ್ ನಗ್ತಾ ಇರ್ತಾರೆ. ವಾಹ್ ಮಕ್ಕಳೇ ವಾಹ್. ಮೂಲ ಮಾತಾಗಿದೆ. ಬಾಬ್ ದಾದರವರು ಮೊದಲು ಕೂಡ ತಿಳಿಸಿದರೆ, ಈಗ ರಿವೈಸ್ ಕೋರ್ಸ್ ನಡೀತಾ ಇದೆ. ತಂದೆ ಹೇಳ್ತಾರೆ ಕಾರಣ ಒಂದೇ ಇದೆ, ಜಾಸ್ತಿ ಇಲ್ಲ, ಒಂದೇ ಕಾರಣ ಮತ್ತು ತಿಳಿತಾರೆ. ಕಾರಣವನ್ನು ನಿವಾರಣೆ ಮಾಡೋದು ಕಷ್ಟ ಅಲ್ಲ, ಬಹಳ ಸಹಜ ಆಗಿದೆ. ಆದರೆ ಸಹಜವನ್ನ ಕಷ್ಟವನ್ನಾಗಿ ಮಾಡಿಬಿಡ್ತಾರೆ. ಕಷ್ಟ ಇಲ್ಲ, ನಶೆ ಮರ್ಜ್ ಆಗ್ಬಿಡತ್ತೆ. ಒಂದೇ ಕಾರಣ ಆಗಿದೆ. ಏನೆಲ್ಲ ಧಾರಣೆ ಮಾತುಗಳನ್ನು ಕೇಳ್ತೀರಾ, ಮಾಡ್ತೀರಾ, ಶಕ್ತಿಗಳ ರೂಪದಲ್ಲಿ ಗುಣಗಳ ರೂಪದಲ್ಲಿ ಧಾರಣೆ ಮಾತುಗಳು ಬಹಳ ಚೆನ್ನಾಗಿ ಮಾತನಾಡ್ತೀರಾ. ಇಷ್ಟು ಚೆನ್ನಾಗಿ ಮಾತನಾಡ್ತೀರಾ, ಕೇಳುವಂಥವ್ರು ಬಲೆ ಅಜ್ಞಾನಿ ಅಥವಾ ಜ್ಞಾನಿ ಇರಲಿ, ಕೇಳಿ ಬಹಳ ಚೆನ್ನಾಗಿದೆ ಬಹಳ ಚೆನ್ನಾಗಿದೆ ಅಂತ ಚಪ್ಪಾಳೆಯನ್ನು ಕೂಡ ಹಾಕ್ತಾರೆ. ಆದರೆ ಎಷ್ಟು ಬಾರಿ ಆದರೆ ಅನ್ನುವಂತಹ ಮಾತು ಬಂತು. ಈಗ ಆದರೆ ಅನ್ನೋ ಮಾತು ವಿಘ್ನ ಆಕತ್ತೆ. ಆದರೆ ಶಬ್ದ ಸಮಾಪ್ತಿ ಮಾಡಿ, ಅರ್ಥಾತ್ ತಂದೆಯ ಸಮಾನ ಸಮೀಪ ಬರುತ್ತೆ. ಮತ್ತು ತಂದೆಯ ಸಮೀಪ ಬರೋದು ಅಂದ್ರೇನೆ ಸಮಯವನ್ನ ಸಮೀಪ ತರೋದು. ಆದರೆ ಇಲ್ಲಿಯವರೆಗೂ ಆದರೆ ಅನ್ನೋ ಶಬ್ದವನ್ನ ಹೇಳಬೇಕು. ತಂದೆಗೆ ಇಷ್ಟ ಆಗೋದಿಲ್ಲ, ಆದರೆ ಹೇಳಬೇಕಾಗತ್ತೆ. ಕಾರಣ ಏನು? ಏನು ತಿಳ್ಕೊಂಡಿದ್ದೀರಾ? ಧಾರಣೆಯನ್ನೂ ಮಾಡ್ತೀರಾ, ಧಾರಣೆ ರೂಪದಿಂದ ಧಾರಣೆ ಮಾಡ್ತೀರಾ ಮತ್ತು ಆ ಧಾರಣೆ ಯಾರದ್ದು ಸ್ವಲ್ಪ ಸಮಯ, ಯಾರಿಗೆ ಜಾಸ್ತಿ ಸಮಯನೂ ಕೂಡ ನಡೆಸುತ್ತೆ. ಆದರೆ ಧಾರಣೆ ಪ್ರಾಕ್ಟಿಕಲ್ನಲ್ಲಿ ಸದಾ ಮುಂದುವರಿತಾ ನಡ್ಲಿ ನಡಿಬೇಕು. ಅದಕ್ಕಾಗಿ ಇದು ಮುಖ್ಯ ಮಾತು. ಹೇಗೆ ದ್ವಾಪರ ಯುಗದಿಂದ ಹಿಡಿದು ಅಂತಿಮ ಜನ್ಮದವರೆಗೂ ಏನೆಲ್ಲ ಅವಗುಣಗಳು ಅಥವಾ ಬಲಹೀನತೆಗಳಿವೆ ಅದರ ಧಾರಣೆ ಸಂಸ್ಕಾರ ಸ್ವರೂಪದಲ್ಲಿ ಆಗ್ಬಿಟ್ಟಿದೆ. ಮತ್ತು ಸಂಸ್ಕಾರ ಆಗಿರೋ ಕಾರಣ ಪರಿಶ್ರಮ ಪಡೋ ಅವಶ್ಯಕತೆ ಇಲ್ಲ, ಆಟೋಮ್ಯಾಟಿಕಲಿ ಎಮರ್ಜ್ ಆಗಿಬಿಡತ್ತೆ. ಬಿಡಲಿಕ್ಕೆ ಬಯಸ್ತೀವಿ, ಇಷ್ಟ ಆಗೋದಿಲ್ಲ, ಆದರೂ ಕೂಡ ಹೇಳ್ತೀರಾ ಏನು ಮಾಡೋದು, ನನ್ನ ಸಂಸ್ಕಾರನೇ ಈ ರೀತಿ ಇದೆ ಅಂತ ಹೇಳ್ತೀರಾ. ನೀವು ಬೇಜಾರು ಮಾಡ್ಕೊಳ್ಬೇಡಿ, ನನ್ನ ಸಂಸ್ಕಾರನೇ ಈ ರೀತಿ ಅಂತ ಹೇಳ್ತೀರಾ. ಸಂಸ್ಕಾರ ಹೇಗಾಯಿತು? ಅದು ಮಾಡಿದ್ರಿ ಆಗಲೇ ಸಂಸ್ಕಾರವಾಗಿ ರೂಪಿತ ಆಗಿದೆ ಅಲ್ವಾ? ಅಂದಾಗ ಯಾವಾಗ ದ್ವಾಪರ ಯುಗದಿಂದ ಈ ಸಂಸ್ಕಾರಗಳಾಗಿದೆ, ಯಾವುದರಿಂದ ನೀವು ಸಮಯದಲ್ಲಿ ಬಲವಂತವಾಗಿ ಏನು ಮಾಡೋದು ಸಂಸ್ಕಾರ ಅಂತ ಹೇಳ್ತೀರಾ. ಬೇಡ ಅಂದರೂ ಕೂಡ ಪ್ರಾಕ್ಟಿಕಲ್ನಲ್ಲಿ ಬಂದ್ಬಿಡತ್ತೆ. ಯಾರಿಗೆ ಕ್ರೋಧ ಬರುತ್ತೆ, ಸ್ವಲ್ಪ ಸಮಯದ ನಂತರ ಹೇಳ್ತಾರೆ ನೀವು ಬೇಜಾರು ಮಾಡ್ಕೊಳ್ಬೇಡಿ, ನನ್ನ ಸಂಸ್ಕಾರನೇ ಈ ರೀತಿ ಇದೆ ಅಂತ. ಅವಗುಣಗಳನ್ನು ಸಂಸ್ಕಾರ ಮಾಡಿದ್ದೀರಾ ಮತ್ತು ಗುಣಗಳ ಸಂಸ್ಕಾರ ಯಾಕೆ ಮಾಡಿಲ್ಲ? ಹೇಗೆ ಕ್ರೋಧ ಅಜ್ಞಾನದ ಶಕ್ತಿಯಾಗಿದೆ ಮತ್ತು ಜ್ಞಾನದ ಶಕ್ತಿ ಶಾಂತಿಯಾಗಿದೆ, ಸಹನೆಯಾಗಿದೆ. ಅಜ್ಞಾನದ ಶಕ್ತಿ ಕ್ರೋಧವನ್ನು ಬಹಳ ಚೆನ್ನಾಗಿ ಸಂಸ್ಕಾರ ಮಾಡಿದ್ದೀರಾ ಮತ್ತು ಉಪಯೋಗಿಸ್ತಲೂ ಕೂಡ ಇರ್ತೀರಾ, ಆದರೂ ಕೂಡ ಕ್ಷಮೆಯನ್ನು ಕೇಳ್ತಾ ಇರ್ತೀರಾ. ಕ್ಷಮೆ ಮಾಡಿಬಿಡಿ, ಮುಂದೆ ಈ ರೀತಿ ಆಗೋದಿಲ್ಲ ಅಂತ ಹೇಳ್ತೀರಾ. ಮತ್ತೆ ಮುಂದೆ ಹೋದಂತೆ ಇನ್ನೂ ಹೆಚ್ಚಾಗಿ ಆಗ್ತಾ ಹೋಗುತ್ತೆ ಅದು. ಕಾರಣ ಏನು? ಯಾಕೆಂದರೆ ಸಂಸ್ಕಾರವನ್ನಾಗಿ ಮಾಡ್ಕೊಂಡಿದ್ದೀರಾ. ಬಾಬ್ ದಾದಾರವರು ಮಕ್ಕಳಿಗೆ ಒಂದೇ ಮಾತನ್ನ ಪದೇ ಪದೇ ತಿಳಿಸ್ತಾರೆ. ಈಗ ಪ್ರತಿ ಗುಣವನ್ನ, ಪ್ರತಿ ಜ್ಞಾನದ ಮಾತನ್ನ ಸಂಸ್ಕಾರ ರೂಪದಲ್ಲಿ ಮಾಡ್ಕೊಳ್ಳಿ. ಬ್ರಾಹ್ಮಣ ಆತ್ಮಗಳ ನಿಜ ಸಂಸ್ಕಾರ ಯಾವುದು? ಕ್ರೋಧ ಅಥವಾ ಸಹನೆಯೋ? ಯಾವುದು? ಸಹನೆಯ ಶಕ್ತಿ ಶಾಂತಿಯ ಶಕ್ತಿಯಾಗಿದೆ ಅಲ್ವಾ? ಅವಗುಣಗಳನ್ನು ಸಹಜವಾಗಿ ಸಂಸ್ಕಾರ ಮಾಡ್ಕೊಂಡು ಬಿಟ್ಟಿದ್ದೀರಾ. ಎಷ್ಟು ತಮ್ಮದಾಗಿಸ್ಕೊಂಡಿದ್ದೀರಾ ಅಂತಂದರೆ ಬೇಡ ಅಂದರೂ ಕೂಡ ಅದು ಬರ್ತಾನೆ ಇರತ್ತೆ. ಇದೇ ರೀತಿಯಲ್ಲಿ ಗುಣಗಳನ್ನು ತಮ್ಮದಾಗಿಸ್ಕೊಂಡು ಸಂಸ್ಕಾರವನ್ನಾಗಿ ಮಾಡ್ಕೊಳ್ಳಿ. ನನ್ನ ನಿಜಿ ಸಂಸ್ಕಾರ ಯಾವುದು? ಇದನ್ನು ಸದಾ ನೆನ್ಪಿಟ್ಕೊಳ್ಳಿ. ಅವರಂತೂ ರಾವಣನ ಆಸ್ತಿಯನ್ನು ಸಂಸ್ಕಾರಗಳನ್ನಾಗಿ ಮಾಡಿಕೊಂಡಿದ್ದಾರೆ, ಬೇರೆಯವರ ವಸ್ತುವನ್ನು ತಮ್ಮದನ್ನಾಗಿ ಮಾಡಿಕೊಂಡಿದ್ದಾರೆ. ಈಗ ತಂದೆಯ ಖಜಾನೆಯನ್ನ ತಮ್ಮದನ್ನಾಗಿ ಮಾಡ್ಕೊಳ್ಳಿ. ರಾವಣನ ವಸ್ತುವನ್ನ ಸಂಭಾಲನೆ ಮಾಡ್ಕೊಳ್ತೀರಾ ಮತ್ತು ತಂದೆಯ ವಸ್ತುವನ್ನ ಕಳ್ದಾಕೊಳ್ತೀರಾ? ಯಾಕೆ? ರಾವಣನೊಂದಿಗೆ ಪ್ರೀತಿ ಇದೆ. ರಾವಣ ಇಷ್ಟ ಆಗ್ತಾನೋ ಅಥವಾ ತಂದೆ ಇಷ್ಟ ಆಗ್ತಾರೋ? ಎಲ್ಲರೂ ಕ ಎಲ್ಲರೂ ಕೂಡ ತಂದೆ ಇಷ್ಟ ಆಗ್ತಾರೆ ಅಂತ ಹೇಳ್ತೀರಾ.
ಇದನ್ನು ಮನಸ್ಸಿನಿಂದ ಹೇಳ್ತಾ ಇದ್ದೀರಾ. ಆದರೆ ಯಾರು ಇಷ್ಟ ಆಗ್ತಾರೆ ಅವರ ಮಾತುಗಳು ನಿಶ್ಚಯದ ಶಕ್ತಿಯಿಂದ ಹೃದಯದಲ್ಲಿ ಸಮಾವೇಶ ಆಗ್ಬಿಡತ್ತೆ. ಯಾರಾದರೂ ರಾವಣನ ಸಂಸ್ಕಾರಕ್ಕೆ ವಶ ಆಗ್ತಾರೆ ಅಂದರೆ ಆದರೂ ಕೂಡ ಹೇಳ್ತಾರೆ, ಬಾಬಾ ನಿಮ್ಮೊಂದಿಗೆ ನಾವು ತುಂಬ ಪ್ರೀತಿ ಇಟ್ಕೊಂಡಿದ್ದೀವಿ ಅಂತ, ಬಹಳ ಪ್ರೀತಿ ಇದೆ ಅಂತ ಹೇಳ್ತಾರೆ. ಬಾಬರವರು ಹೇಳ್ತಾರೆ, ಎಷ್ಟು ಪ್ರೀತಿ ಇದೆ, ಆಕಾಶಕ್ಕಿಂತಲೂ ಹೆಚ್ಚು ಪ್ರೀತಿ ಇದೆ ಬಾಬಾ ನಿಮ್ಮ ಮೇಲೆ ಅಂತ ಹೇಳ್ತಾರೆ. ಎಷ್ಟು ಮುಗ್ಧವಾದ ಮಕ್ಕಳು ಅಂತ ಬಾಬರವರು ಕೂಡ ಕೇಳಿ ಖುಷಿ ಪಡ್ತಾರೆ. ಆದರೂ ಕೂಡ ತಂದೆ ಹೇಳ್ತಾರೆ, ಎಲ್ಲ ಮಕ್ಕಳಿಗೆ ಭರವಸೆಯನ್ನು ಕೊಡ್ತಾರೆ. ಒಂದು ಬಾರಿನೂ ಕೂಡ ಹೃದಯದಿಂದ ನನ್ನ ಬಾಬಾ ಅಂತ ಹೇಳಿದ್ರೂ ಕೂಡ ತಂದೆ ಹೇಳ್ತಾರೆ, ಯಾರೇ ಇರಲಿ ಹೇಗೆ ಇರಲಿ ನನ್ನವರಾಗಿದ್ದೀರಾ ಅಂತ ಕರೆದುಕೊಂಡು ಹೋಗಲೇಬೇಕು. ಕೇವಲ ತಂದೆ ಏನು ಬಯಸ್ತಾರೆ ಅಂದರೆ ಮೆರವಣಿಗೆಯನ್ನು ಮಾಡಿಕೊಂಡು ಬರಬಾರ್ದು, ಪ್ರಿಯ ತಮೆಯರಾಗಿ ಬನ್ನಿ. ಎಲ್ಲರೂ ಕೇಳಿ ಖುಷಿ ಆಗ್ತಾ ಇದ್ದೀರಾ, ತಮ್ಮ ಮೇಲೆ ನಗು ಕೂಡ ಬರುತ್ತೆ. ಈಗ ಕೇಳುವ ಸಮಯದಲ್ಲಿ ತಮ್ಮ ಮೇಲೆ ನಗ್ತೀರಾ ಅಲ್ವಾ? ತಮ್ಮ ಮೇಲೆ ನಗು ಬರುತ್ತೆ. ಮತ್ತೆ ಯಾವಾಗ ಜೋಶ್ನಲ್ಲಿ ಬರ್ತೀರಾ ಆಗ ಕೆಂಪಾಗ್ಬಿಡ್ತೀರಾ. ಆದರೆ ತಂದೆ ರಿಸಲ್ಟ್ನಲ್ಲಿ ನೋಡ್ತಾರೆ. ಮಕ್ಕಳಲ್ಲಿ ಒಂದು ವಿಶೇಷತೆ ಬಹಳ ಚೆನ್ನಾಗಿದೆ, ಅದು ಯಾವುದು? ಪವಿತ್ರತೆಯಲ್ಲಿ ಇರೋದು. ಇದಕ್ಕಾಗಿ ಎಷ್ಟೇ ಸಹನೆ ಮಾಡಬೇಕಾಗ್ಲಿ, ಎಷ್ಟೇ ವಿರುದ್ಧ ಮಾಡುವಂಥವ್ರು ಮುಂದೆ ಬರಲಿ, ಆದರೆ ಈ ಮಾತಿನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಚೆನ್ನಾಗಿದ್ದೀರಾ. ಕೆಲ ಕೆಲವರು ಅಲ್ಲ ಸಲ್ಲದ ಮಾತುಗಳನ್ನು ಮಾತನಾಡ್ತಾರೆ, ಆದರೂ ಕೂಡ ಎಪ್ಪತ್ತೈದು ಪರ್ಸೆಂಟ್ ಈ ಮಾತಿನಲ್ಲಿ ಪಾಸ್ ಆಗಿ ತೋರಿಸಿದ್ದೀರಾ. ಈಗ ಅದರ ನಂತರ ಎರಡನೇ ಸಬ್ಜೆಕ್ಟ್ ಯಾವ್ದು ಬರುತ್ತೆ? ಕ್ರೋಧ. ದೇಹ ಬಾನ ಅಂತೂ ಪೂರ್ಣ ಇದ್ದೇ ಇದೆ, ಆದರೆ ನೋಡಲಾಗಿದೆ ಕ್ರೋಧದ ಸಬ್ಜೆಕ್ಟ್ನಲ್ಲಿ ಬಹಳ ಕಡಿಮೆ ಪಾಸಾಗಿದ್ದೀರಾ. ಬಹುಶಃ ಕ್ರೋಧ ಯಾವ ವಿಕಾರವೂ ಅಲ್ಲ, ಇದು ಶಸ್ತ್ರವಾಗಿದೆ, ಬಳಸಲಿಕ್ಕೆ ವಿಕಾರ ಅಲ್ಲ ಅಂತ ತಿಳ್ಕೊಳ್ತೀರಾ. ಆದರೆ ಕ್ರೋಧ ಜ್ಞಾನಿತ್ವ ಆತ್ಮನಿಗೆ ಮಹಾಶತ್ರು. ಯಾಕೆಂದರೆ ಕ್ರೋಧ ಅನೇಕ ಆತ್ಮಗಳ ಸಂಬಂಧ ಸಂಪರ್ಕದಲ್ಲಿ ಬರೋದ್ರಿಂದ ಪ್ರಸಿದ್ಧವಾಗಿ ಮಾಡತ್ತೆ. ಮತ್ತು ನೀವು ಕ್ರೋಧ ಮಾಡಿದ್ರೆ ತಂದೆಯ ಹೆಸರು ಕೂಡ ನಿಂದನೆಯಾಗತ್ತೆ, ತಂದೆಯ ಹೆಸರು ಕೆಟ್ಟೋಗತ್ತೆ. ಹೇಳುವಂಥವ್ರು ಇದೇ ಹೇಳ್ತಾರೆ, ಜ್ಞಾನಿ ಆತ್ಮ ಮಕ್ಕಳನ್ನು ನೋಡಿದ್ದೇವೆ, ಅವರಲ್ಲೂ ಕೂಡ ಕ್ರೋಧದ ರೂಪಗಳಿವೆ ಅಂತ ಹೇಳ್ತಾರೆ. ಒಂದು ಮಹಾನ್ ರೂಪ ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಾ, ಕಾಣಿಸ್ತಾ ಇದೆ ಇವರು ಕ್ರೋಧವನ್ನ ಮಾಡ್ತಾ ಇದ್ದಾರೆ ಅಂತ. ಎರಡನೆಯದ್ದು ಕ್ರೋಧದ ಸೂಕ್ಷ್ಮ ಒಳಗಡೆ ಅಡಕವಾಗಿದೆ, ಈರ್ಷ, ದ್ವೇಷ, ತಿರಸ್ಕಾರದ ರೂಪ ಇದೆ. ಈ ಸಂಸ್ಕಾರದಲ್ಲಿ ಈ ಸ್ವರೂಪದಲ್ಲಿ ಜೋರಾಗಿ ಮಾತನಾಡೋದು ಅಥವಾ ಹೊರಗಡೆಯಿಂದ ಯಾವುದೇ ರೂಪದಲ್ಲಿ ಕಾಣಿಸೋದಿಲ್ಲ. ಆದರೆ ಹೇಗೆ ಹೊರಗಡೆ ಕ್ರೋಧ ಬರುತ್ತೆ ಅಂದಾಗ ಕ್ರೋಧದ ಅಗ್ನಿ ರೂಪವಾಯಿತು ಅಲ್ವಾ? ಅವರು ಒಳಗಡೆ ಸ್ವಯಂ ಸುಡ್ತಾ ಇರ್ತಾರೆ, ಮತ್ತು ಇನ್ನೊಬ್ಬರನ್ನು ಕೂಡ ಸುಡ್ತಾ ಇರ್ತಾರೆ. ಈ ಈರ್ಷೆ, ದ್ವೇಷ, ತಿರಸ್ಕಾರ ಇದು ಯಾರಲ್ಲಿವೆ? ಅವರು ಈ ಅಗ್ನಿಯಲ್ಲಿ ಒಳಗಡೆ ಸುಡ್ತಾರೆ, ಹೊರಗಡೆಯಿಂದ ಕೆಂಪಾಗಿರ್ತಾರೆ, ಆದರೆ ಅವರು ಕಪ್ಪಾಗ್ಬಿಡ್ತಾರೆ. ಮೂರನೆಯದ್ದು ಕ್ರೋಧದ ಚತುರತೆಯ ರೂಪವೂ ಇದೆ. ಅದ್ಯಾವುದು? ಹೇಳೋದ್ರಲ್ಲಿ, ತಿಳಿಸ್ಕೊಡೋದ್ರಲ್ಲಿ, ತಿಳಿದುಕೊಳ್ಳೋದ್ರಲ್ಲಿ ಈ ರೀತಿ ತಿಳಿತಾರೆ ಅಥವಾ ಹೇಳ್ತಾರೆ. ಕೆಲವೊಮ್ಮೆ ಗಂಭೀರವಾಗಿ ಸೀರಿಯಸ್ ಆಗಿರ್ಬೇಕಾಗತ್ತೆ ಅಂತ. ಕಲ್ಯಾಣಕ್ಕೋಸ್ಕರ ಕೆಲವೊಮ್ಮೆ ಕಾನೂನನ್ನು ತೆಗೆದುಕೊಳ್ಬೇಕಾಗತ್ತೆ ಕೈಗೆ ಅಂತ ಹೇಳ್ತಾರೆ. ಈಗ ಕಲ್ಯಾಣವಾಗಿದೆಯೋ ಇದು ಅಥವಾ ಅಥವಾ ಇಲ್ವೋ ಅನ್ನೋದನ್ನ ತಮ್ಮೊಂದಿಗೆ ತಾವೇ ಕೇಳ್ಕೊಳ್ಳಿ. ಬಾಬ್ ದಾದರವರು ಯಾರಿಗೂ ಕೂಡ ಎಂದಿಗೂ ತಮ್ಮ ಕೈಯಲ್ಲಿ ಕಾನೂನನ್ನು ತೆಗೆದುಕೊಳ್ಳುವಂಥ ಅನುಮತಿಯನ್ನ ಕೊಟ್ಟಿಲ್ಲ. ಎಂದಾದರೂ ಯಾವುದೇ ಮುರಳಿಯಲ್ಲಿ ಹೇಳಿದಾರ ತೆಗೆದುಕೊಳ್ಳಿ ಅಂತ, ಕ್ರೋಧವನ್ನ ಮಾಡಿ ಅಂತ ಹೇಳಿದಾರ? ಕಾನೂನನ್ನ ಕೈಗೆ ತೆಗೆದುಕೊಳ್ಳುವಂತಹವರ ಒಳಗಡೆ ರೂಪ ಅದೇ ಕ್ರೋಧದ ಅಂಶ ಇರುತ್ತೆ. ಅವರು ಕೂಡ ನಿಮಿತ್ತ ಆತ್ಮರಾಗಿದ್ದಾರೆ, ಅವರೂ ಕೂಡ ಕಾನೂನನ್ನ ತೆಗೆದುಕೊಳ್ಳೋದಿಲ್ಲ. ಆದರೆ ಅವರಿಗೆ ಕಾನೂನನ್ನ ಪುನಃ ಹೇಳಬೇಕಾಗತ್ತೆ, ರಿವೈಸ್ ಮಾಡಿಸ್ಬೇಕಾಗತ್ತೆ. ಕಾನೂನನ್ನ ಯಾರೂ ಕೂಡ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮಿತ್ತವಾಗಿರುವಂಥವರು ಎಂದರೆ ತಂದೆಯ ಮೂಲಕ ಮಾಡಿರುವಂಥ ಕಾನೂನನ್ನು ಪುನಃ ರಿವೈಸ್ ಮಾಡಬೇಕಾಗತ್ತೆ. ನಿಮಿತ್ತ ಆಗಿರುವಂಥವ್ರಿಗೆ ಇಷ್ಟು ಅನುಮತಿ ಇದೆ, ಎಲ್ಲರಿಗೂ ಕೂಡ ಇಲ್ಲ. ಇಂದು ಬಾಬ್ ದಾದಾರವರು ಅಧಿಕೃತವಾಗಿ ಅಫಿಷಿಯಲ್ ಆಗಿ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಪ್ರೀತಿಯಿಂದ ತೆಗೆದುಕೊಳ್ಳಿ, ಯಾಕೆಂದರೆ ಬಾಬ್ ದಾದಾರವರು ಮಕ್ಕಳು ಬರೆದಿರುವಂತಹ ಮಾಡಿರುವಂಥ ಭರವಸೆಗಳನ್ನು ಕೊಟ್ಟಿರೋದನ್ನು ನೋಡಿ ಕೇಳಿ ಮುಗುಳ್ನಗ್ತಾರೆ. ಈಗ ಬಾಬ್ ದಾದರವರು ಏನೆಲ್ಲ ತಿಳಿಸಿದರೆ ಪ್ರತಿ ಗುಣವನ್ನು ನಿಜ ಸಂಸ್ಕಾರವನ್ನಾಗಿ ಮಾಡ್ಕೊಳ್ಳಿ. ಅಂಡರ್ಲೈನ್ ಮಾಡಿದ್ದೀರಾ? ಈಗಿನಿಂದಲೇ ಹೇಳಿ, ಶಾಂತ ಸ್ವರೂಪದಲ್ಲಿರೋದು, ಸಹನಶೀಲರಾಗಿರೋದು ಇದಂತೂ ನನ್ನ ಸಂಸ್ಕಾರ ಆಗಿದೆ ಅಂತ. ನಂತರ ಬಾಬ್ ದಾದರವರು ಯಾವಾಗ ಮಿಲನ ಮಾಡಲಿಕ್ಕೆ ಬರ್ತಾರೆ, ಬಾಬ್ ದಾದರವರ ಮುಂದೆ ಈ ಐದು ಆರು ತಿಂಗಳಲ್ಲಿ ಇದನ್ನು ತಮ್ಮ ನಿಜ ಸಂಸ್ಕಾರವನ್ನಾಗಿ ಮಾಡಿಕೊಂಡು ತೋರಿಸಿ. ಇದಕ್ಕೋಸ್ಕರ ಇಂದು ರಿಸಲ್ಟ್ ತಿಳಿಸಿದ್ದಾರೆ. ಕ್ರೋಧದ ರಿಪೋರ್ಟ್ ಅಂತೂ ಬಹಳಷ್ಟು ಬರುತ್ತೆ, ದೊಡ್ಡದು ಚಿಕ್ಕದು ಭಿನ್ನ ಭಿನ್ನ ರೂಪದಿಂದ ಕ್ರೋಧವನ್ನು ಮಾಡ್ತಾರೆ. ಈಗ ಬಾಬ್ ದಾದರವರು ಹೆಚ್ಚು ಹೇಳೋದಿಲ್ಲ, ಆದರೆ ಕತೆಗಳಂತೂ ಬಹಳ ಮಜವಾಗಿದೆ. ಇದಕ್ಕಾಗಿ ಇಂದಿನಿಂದ ಈ ಕ್ರೋಧಕ್ಕೆ ಏನ್ ಮಾಡ್ತೀರಾ? ವಿದಾಯಿ ಕೊಡ್ತೀರಾ? ಎಲ್ಲರೂ ಚಪ್ಪಾಳೆಯನ್ನು ಹಾಕಿದ್ರು. ನೋಡಿ, ಚಪ್ಪಾಳೆ ಹಾಕೋದು ಸಹಜ, ಆದರೆ ಕ್ರೋಧದ ಚಪ್ಪಾಳೆಯನ್ನ ಹಾಕಬೇಡಿ. ಬಾಬ್ ದಾದರವರು ಈಗ ಇದನ್ನ ಪದೇ ಪದೇ ಕೇಳಲಿಕ್ಕೆ ಬಯಸೋದಿಲ್ಲ, ಆದರೂ ಕೂಡ ದಯೆ ಬರುತ್ತೆ ಅಂದಾಗ ಹೇಳ್ತಾ ಕೇಳ್ತಾರೆ. ಇಂದಿನಿಂದ ಈ ರೀತಿ ಹೇಳಬೇಡಿ ಬಾಬಾ, ಮಾತಂತೂ ಕೊಟ್ಟಿದ್ವಿ, ಆದರೆ ಪುನಃ ಪುನಃ ಬಂದ್ಬಿಡುತ್ತೆ, ಏನು ಮಾಡೋದು, ಬಯಸೋದಿಲ್ಲ.
ನೀವೇ ಮಾಯೆಗೆ ತಿಳಿಸಿ, ಕ್ರೋಧಕ್ಕೆ ತಿಳಿಸಿ, ಈ ಪುರುಷಾರ್ಥವನ್ನ ತಂದೆ ಮಾಡಿದ್ರೆ ಮಕ್ಕಳು ಏನು ಪ್ರಾರಬ್ಧವನ್ನ ತೆಗೆದುಕೊಳ್ತೀರಾ? ಈ ಪರಿಶ್ರಮ ತಂದೆ ಮಾಡಬೇಕಾ? ಇಂತಹ ಮಾತನ್ನ ತಂದೆಗೆ ಕೊಡಬೇಡಿ. ಐದು ತಿಂಗಳ ನಂತರ ನಾನು ರಿಪೋರ್ಟ್ ನೋಡ್ತೇನೆ ನಿಮ್ಮದು. ಭಲೆ ನೀವು ಹೇಳ್ತಿರೋ ಅಥವಾ ಹೇಳ್ದೇ ಇರ್ತೀರೋ, ತಂದೆ ಹತ್ರ ಅಂತೂ ಬಂದ್ಬಿಡತ್ತೆ, ತಲುಪುತ್ತೆ. ಏನು ಮಾಡೋದು, ಹಾಗೋಯ್ತು, ಪರಿಸ್ಥಿತಿ ಈ ರೀತಿ ಬರುತ್ತೆ, ಬಹಳ ದೊಡ್ಡ ಮಾತಿದೆ ಅಂತ ಹೇಳ್ತೀರಾ. ಈ ರೀತಿ ರಿಸಲ್ಟ್ ಕೊಡಬೇಡಿ. ತಂದೆಗೂ ಕೂಡ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀರಾ, ನೆಪಗಳನ್ನು ಹೇಳ್ತೀರಾ, ಬಹಳ ಬುದ್ಧಿವಂತರಾಗ್ಬಿಟ್ಟಿದ್ದೀರಾ. ಹೇಳ್ತೀರಾ, ಬಾಬಾ ಚಿಕ್ಕ ಪುಟ್ಟ ಮಾತುಗಳಂತೂ ಪಾರ್ ಮಾಡ್ತೇವೆ, ಆದರೆ ಇದು ಬಹಳ ದೊಡ್ಡ ಮಾತಲ್ವಾ? ಈಗ ಯಾರ ಮೇಲೆ ದೋಷವನ್ನ ಹಾಕ್ತೀರಾ? ಮಾತಿನ ಮೇಲೆ ದೋಷ ಹಾಕ್ತೀರಾ? ಮತ್ತು ಮಾತು ಏನ್ ಮಾಡತ್ತೆ? ಬಂತು ಮತ್ತೆ ಹೋಯ್ತು, ಮಾತುಗಳು ಬರ್ತವೆ ಮತ್ತೆ ಹೋಗ್ತವೆ. ಐದು ಸಾವಿರ ವರ್ಷಗಳ ನಂತರವೂ ಕೂಡ ಮಾತುಗಳು ಬರ್ತವೆ. ಯಾವುದು ಐದು ಸಾವಿರ ವರ್ಷದ ನಂತರ ಮಾತು ಬರೋದಿದೆ ಅದರ ಮೇಲೆ ದೋಷ ನೀಡ್ತೀರಾ. ಈ ರೀತಿ ಮಾಡಬೇಡಿ, ಏನು ಮಾಡೋದು ಅಂತ ಈ ಸಂಕಲ್ಪವನ್ನು ಕೂಡ ಮಾಡಬೇಡಿ. ಬಾಬ್ ದಾದರವರು ಕ್ರೋಧಕ್ಕಾಗಿ ಏಕೆ ವಿಶೇಷವಾಗಿ ಹೇಳ್ತಿದ್ದಾರೆ? ಯಾಕೆಂದ್ರೆ ಒಂದು ವೇಳೆ ಕ್ರೋಧಕ್ಕೆ ಬೀಳ್ಕೊಡುಗೆ ಕೊಡ್ತೀರಾ ಅಂದ್ರೆ ಇದರಲ್ಲಿ ಲೋಭ, ಇಚ್ಛೆ ಎಲ್ಲ ಇವೆಲ್ಲವೂ ಕೂಡ ಅದ್ರ ಜೊತೆ ಹೋಗ್ಬಿಡತ್ತೆ. ಲೋಭ ಕೇವಲ ಹಣ ಮತ್ತು ತಿನ್ನೋದ್ರ ಮೇಲೆ ಬರೋದಿಲ್ಲ, ಭಿನ್ನ ಭಿನ್ನ ಪ್ರಕಾರವಾಗಿ ಜ್ಞಾನದ ರೂಪದಲ್ಲಿ ಅಥವಾ ಅಜ್ಞಾನದ ಯಾವುದೇ ಇಚ್ಛೆ ಇದು ಕೂಡ ಲೋಭವಾಗಿದೆ. ಕ್ರೋಧವನ್ನ ಸಮಾಪ್ತಿ ಮಾಡೋದ್ರಿಂದ ಲೋಭ ಸಹಜವಾಗಿಯೇ ಸಮಾಪ್ತಿಯಾಗತ್ತೆ, ಅಹಂಕಾರವೂ ಕೂಡ ಸಮಾಪ್ತಿಯಾಗತ್ತೆ, ಅಭಿಮಾನವೂ ಕೂಡ ಬರುತ್ತೆ ಅಲ್ವಾ? ನಾನು ದೊಡ್ಡವನು, ನಾನು ತಿಳುವಳಿಕೆ ಉಳ್ಳವನಾಗಿದ್ದೇನೆ, ನನಗೆ ಎಲ್ಲ ಗೊತ್ತಿದೆ, ಇವರು ತಮ್ಮನ್ ನಮ್ಮನ್ನ ಏನು ಅಂತ ತಿಳ್ಕೊಂಡಿದ್ದಾರೆ. ಆಗ ಈ ರೀತಿ ತಿಳ್ಕೊಳ್ಳೋದ್ರಿಂದ ಕ್ರೋಧ ಬರುತ್ತೆ. ಅಭಿಮಾನ ಮತ್ತು ಲೋಭ ಎರಡೂ ಒಟ್ಟಿಗೆ ಬೀಳ್ಕೊಡುಗೆಯನ್ನ ತೆಗೆದುಕೊಳ್ಳುತ್ತೆ. ಅದಕ್ಕೋಸ್ಕರ ಬಾಬ್ ದಾದರವರು ವಿಶೇಷವಾಗಿ ಲೋಭಕ್ಕಾಗಿ ಹೇಳದೆ ಕ್ರೋಧಕ್ಕೆ ಅಂಡರ್ಲೈನ್ ಮಾಡಿಸ್ತಾರೆ. ಲೋಭದ ಬಗ್ಗೆ ಹೇಳದೆ ಕ್ರೋಧಕ್ಕೆ ಅಂಡರ್ಲೈನ್ ಮಾಡಿಸ್ತಾ ಇದ್ದಾರೆ. ಸಂಸ್ಕಾರವನ್ನ ಮಾಡ್ಕೊಳ್ತೀರಾ? ಈಗ ಎಲ್ಲರೂ ಕೈ ಎತ್ತುತ್ತೀರಾ ಮತ್ತು ಎಲ್ಲರ ಫೋಟೋವನ್ನ ತೆಗಿಬೇಕಾಗಿದೆ. ಈಗ ಸ್ವಲ್ಪ ಶುಭಾಶಯಗಳನ್ನ ಕೊಡ್ತಾರೆ, ಬಹಳಷ್ಟು ಅಲ್ಲ. ಮತ್ತು ಯಾವಾಗ ಬಹಳಷ್ಟು ಅಲ್ಲ ಮತ್ತು ಯಾವಾಗ ಪುನಃ ರಿಸಲ್ಟ್ ನೋಡ್ತಾರೆ, ಆಗ ವತನದ ದೇವತೆಗಳು ಕೂಡ, ಸ್ವರ್ಗದ ದೇವತೆಗಳು ಕೂಡ ನಿಮ್ಮ ಮೇಲೆ ವಾಹ್ ವಾಹನ ಪುಷ್ಪಗಳನ್ನ ಸುರಿಸ್ತಾರೆ.
ಇಂದಿನಿಂದ ಪ್ರತಿಯೊಬ್ಬರೂ ತಮ್ಮಲ್ಲಿ ನೋಡ್ಕೊಳ್ಳಿ, ಬೇರೆಯವರನ್ನ ನೋಡಬೇಡಿ. ಬೇರೆಯವರ ಈ ಮಾತುಗಳು ನೋಡಲಿಕ್ಕೆ ಮನಸ್ಸಿನ ಕಣ್ಗಳನ್ನು ಮುಚ್ಕೊಳ್ಳಿ. ಸ್ಥೂಲವಾದ ಕಣ್ಣುಗಳನ್ನ ಮುಚ್ಚಿಡ್ಲಿಕ್ಕಾಗ್ಲಿಲ್ಲ ಅಂದರೆ ಮನಸ್ಸಿನ ಕಣ್ಗಳನ್ನು ಮುಚ್ಚಿ. ಇನ್ನೊಬ್ಬರು ಮಾಡ್ತಾರೆ ಅಥವಾ ಮೂರನೆಯವರು ಮಾಡ್ತಾರೆ, ನಾನು ನೋಡಬಾರ್ದು. ತಂದೆಯೂ ಕೂಡ ಇಷ್ಟು ಜೋರಾಗಿ ಒತ್ತಡ ಕೊಟ್ಟು ಹೇಳ್ತಿದ್ದಾರೆ. ಒಂದು ವೇಳೆ ಯಾರೇ ವಿರಳ ಮಹಾರಥಿ ಸಹ ಈ ರೀತಿ ಯಾವುದೇ ಬಲಹೀನತೆಯನ್ನ ಮಾಡಿದ್ರೆ, ಬಲಹೀನತೆಯಿಂದ ಇದ್ರೆ ಅದನ್ನ ನೋಡೋ ಬದಲಾಗಿ ಅಥವಾ ಕೇಳೋ ಬದಲಾಗಿ ಮನಸ್ಸನ್ನ ಅಂತರ್ಮುಖಿ ಮಾಡ್ಕೊಂಬಿಡಿ. ನಗುವಿನ ಮಾತನ್ನ ತಿಳಿಸಿದ್ರಿ. ಬಾಬ್ ದಾದರವರು ಇಂದು ಸ್ಪಷ್ಟವಾಗಿ ಎಲ್ಲವನ್ನ ತಿಳಿಸ್ತಾ ಇದ್ದಾರೆ. ಬೇಜಾರಾಗೋದಿಲ್ಲ ತಾನೆ? ಒಳ್ಳೆಯದು. ಇನ್ನೊಂದು ಮಾತನ್ನ ಸ್ಪಷ್ಟವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಬಾಬ್ ದಾದರವರು ನೋಡಿದ್ರು ಅಧಿಕ ಮಕ್ಕಳು ಸಮಯ ಪ್ರತಿ ಸಮಯ ಸದಾ ಅಲ್ಲ, ಕೆಲವೊಮ್ಮೆ ಮಹಾರಥಿಗಳ ವಿಶೇಷತೆಯನ್ನ ಕಡಿಮೆ ನೋಡಿ ಮತ್ತೆ ಬಲಹೀನತೆಗಳನ್ನ ಜಾಸ್ತಿ ನೋಡ್ತಾರೆ ಮತ್ತು ಫಾಲೋ ಮಾಡ್ತಾರೆ ಅವರನ್ನೇ. ಒಬ್ಬರು ಮತ್ತೊಬ್ಬರೊಂದಿಗೆ ವರ್ಣನೆ ಮಾಡ್ತಾರೆ. ಎಲ್ಲರನ್ನ ನಾವು ನೋಡ್ಬಿಟ್ಟಿದ್ದೇವೆ, ಮಹಾರಥಿಗಳು ಕೂಡ ಈ ರೀತಿ ಮಾಡ್ತಾರೆ ಅಂತ ಹೇಳ್ತಾರೆ. ನಾವಂತೂ ಹಿಂದೆ ಇದ್ದೇವೆ, ಈಗ ಮಹಾರಥಿಗಳು ಯಾವಾಗ ಬದಲಾಗ್ತಾರೆ ಆಗ ನಾವು ಕೂಡ ಬದಲಾಗ್ತೇವೆ ಅಂತ ಹೇಳ್ತಾರೆ. ಆದರೆ ಮಹಾರಥಿಗಳ ತಪಸ್ಸು, ಮಹಾರಥಿಗಳ ಬಹುಕಾಲದ ಪುರುಷಾರ್ಥ ಅವರಿಗೆ ಅವರಿಗೆ ಎಕ್ಸ್ಟ್ರಾ ಮಾರ್ಕ್ಸ್ ಕೊಟ್ಟು ಪಾಸ್ ವಿತ್ ಹಾನರನ್ನಾಗಿ ಮಾಡತ್ತೆ. ನೀವು ಮಹಾರಥಿ ಬದಲಾದ್ರೆ ನಾವು ಬದಲಾಗ್ತೇವೆ ಅಂತ ಕಾಯ್ತಾ ಇರ್ತೀರಾ, ಆಗ ಮೋಸ ಹೋಗ್ಬಿಡ್ತೀರಾ. ಇದಕ್ಕೋಸ್ಕರ ಮನಸ್ಸನ್ನ ಅಂತರ್ಮುಖಿಯನ್ನಾಗಿ ಮಾಡ್ಕೊಳ್ಳಿ. ಗೊತ್ತಾಯ್ತಾ? ಇದನ್ನು ಕೂಡ ಬಾಬ್ ದಾದರವರು ಕೇಳ್ತಾರೆ, ನೋಡ್ಬಿಟ್ಟಿದ್ದೇವೆ ನೋಡ್ಬಿಟ್ಟಿದ್ದೇವೆ ಅಂತ ಹೇಳ್ತೀರಾ. ನಮಗೂ ಕಣ್ಗಳಿದೆ ಅಲ್ವಾ ಅಂತ ಹೇಳ್ತಾರೆ, ನಮಗೂ ಕಿವಿಗಳಿದೆ ಅಲ್ವಾ ಅಂತ ಹೇಳ್ತಾರೆ, ನಾವು ಸು ಕೂಡ ಬಹಳಷ್ಟು ಕೇಳಿದ್ದೇವೆ ಅಂತ ಹೇಳ್ತಾರೆ. ಆದರೆ ಮಹಾರಥಿಗಳೊಂದಿಗೆ ಈ ಮಾತಿನಲ್ಲಿ ರೇಸ್ ಮಾಡಬೇಡಿ. ಒಳ್ಳೆಯ ರೇಸ್ ಮಾಡಿ, ಕೆಟ್ಟದರ ರೇಸ್ ಮಾಡಬೇಡಿ. ಇಲ್ಲ ಅಂದರೆ ಮೋಸ ಹೋಗ್ತೀರಾ. ತಂದೆಗೆ ದಯೆ ಬರುತ್ತೆ, ಯಾಕೆಂದರೆ ಮಹಾರಥಿಗಳ ಫೌಂಡೇಶನ್ ನಿಶ್ಚಯವಾಗಿದೆ, ಅಖಂಡ ಅಚಲವಾಗಿದೆ. ಅದರ ಆಶೀರ್ವಾದಗಳು ಎಕ್ಸ್ಟ್ರಾ ಮಹಾರಥಿಗಳಿಗೆ ಸಿಗ್ತಾ ಇರತ್ತೆ. ಇದಕ್ಕೋಸ್ಕರ ಎಂದಿಗೂ ಮನಸ್ಸಿನ ಕಣ್ಗಳನ್ನು ಈ ಮಾತಿಗೋಸ್ಕರ ತೆರಿಬೇಡಿ, ಮುಚ್ಕೊಳ್ಳಿ. ಕೇಳೋದ್ರ ಬದಲಾಗಿ ಮನಸ್ಸನ್ನು ಅಂತರ್ಮುಖಿಯನ್ನಾಗಿ ಮಾಡ್ಕೊಳ್ಳಿ. ಗೊತ್ತಾಯ್ತಾ? ಇಂದು ಬಿಸಿ ಬಿಸಿ ಹಲ್ವಾ ತಿನ್ನಿಸ್ಲಾಗ್ತಾ ಇದೆ, ಆದರೆ ನಿಜ ಸಂಸ್ಕಾರವನ್ನ ಮಾಡ್ಕೊಳ್ಳಿ. ಪರಿಶ್ರಮ ಪಡ್ತೀರಾ, ಅದು ಕೂಡ ಬಾಬ್ ದಾದಾರವ್ರಿಗೆ ಇಷ್ಟ ಆಗೋದಿಲ್ಲ. ಬಾಬ್ ದಾದರವರು ಮಕ್ಕಳ ಒಂದು ಅದ್ಭುತವಾದ ಚಿತ್ರವನ್ನ ನೋಡಿದ್ರು, ಆ ಚಿತ್ರವನ್ನ ನೋಡಿದ್ವಿ.
ಬಹಳಷ್ಟು ಹಲ್ವಾ ತಿಂದ್ವಿ ಅಂತ ಹೇಳಲಿಕ್ಕೆ ಬಯಸ್ತೀರಾ? ಚಿತ್ರ ಅಂತೂ ಅದ್ಭುತ ಆಗಿದೆ. ಬಾಬ್ದಾದಾರವ್ರಿಗೂ ಕೂಡ ಚಿತ್ರ ತುಂಬ ಅದ್ಭುತ ಅನ್ಸುತ್ತೆ. ಯಾವ ಚಿತ್ರ ನೋಡಿದ್ರಿ? ಏನಂದ್ರೆ ಮಕ್ ಮಕ್ಕಳು ಒಂದು ಹೇಳಿದ್ರೆ ಮತ್ತೊಂದನ್ನ ಮಾಡ್ತಾರೆ. ಬಾಯಿಂದ ಹೇಳ್ತೀರಾ ನಾವು ಲಕ್ಷ್ಮೀ ನಾರಾಯಣ ಆಗ್ತೀವಿ ಅಂತ, ರಾಮ ಸೀತೆ ಆಗಲ್ಲ ಅಂತ ಹೇಳ್ತೀರಾ. ಲಕ್ಷ್ಮೀ ನಾರಾಯಣ ಅಂತ ಹೇಳಿ ಮತ್ತೆ ಏನು ಮಾಡ್ತೀರಾ? ಮಾಡುವಾಗ ಲಕ್ಷ್ಮೀ ನಾರಾಯಣರಾಗ್ತೇವೆ ಅಂತ ಹೇಳ್ತೀರಾ. ಹೇಳುವಂಥವರ ಬಾಯಲ್ಲಿ ಗುಲಾಬ್ ಜಾಮೂನ್, ಆದರೆ ಮಾಡುವ ಸಮಯದಲ್ಲಿ ಏನು ಮಾಡ್ತೀರಾ? ಪಕ್ಕಾ ಲಕ್ಷ್ಮೀ ನಾರಾಯಣರಾಗ್ತೀರಾ ಅಂತ ಹೇಳ್ತೀರಾ? ಹೌದು ಅಂತ ಮಕ್ಕಳು ಹೇಳ್ತೀರಾ. ನೂರು ಪರ್ಸೆಂಟ್ ಲಕ್ಷ್ಮೀ ನಾರಾಯಣರಾಗ್ತೇವೆ ಅಂತ ಹೇಳ್ತೀರಾ. ಆದರೆ ಚಿತ್ರವನ್ನ ಏನಂದು ತೋರಿಸ್ತೀರಾ? ತ್ರೇತಾಯುಗದ ರಾಮನ ಸಮಾನ ಯುದ್ಧ ಮಾಡ್ತಾ ಇರ್ತೀರಾ. ಬಿಲ್ಲು ಬಾಣ ಕೈಯಲ್ಲಿ ಸದಾ ಇರುತ್ತೆ. ಲಕ್ಷ್ಮೀನಾರಾಯಣರಾಗ್ತೇವೆ ಅಂತ ಹೇಳ್ತೀರಾ, ಆದರೆ ಪ್ರಾಕ್ಟಿಕಲ್ನಲ್ಲಿ ತ್ರೇತಾಯುಗದ ರಾಮನ ಸಮಾನ ಯುದ್ಧವನ್ನ ಮಾಡ್ತಾ ಇರ್ತೀರಾ. ಸದಾ ಅರ್ಧ ಸಮಯ ಯುದ್ಧದಲ್ಲಿ, ಅರ್ಧ ಸಮಯ ಯೋಗದಲ್ಲಿ. ಎಲ್ಲರೂ ಅಲ್ಲ, ಆದರೆ ಅನೇಕರು ಈ ರೀತಿ ಇದ್ದಾರೆ. ಬಾಬ್ ದಾದರವ್ರಿಗೆ ಈ ಚಿತ್ರವನ್ನು ನೋಡಿ ಅತ್ಯಂತ ಅದ್ಭುತ ಚಿತ್ರ ಅನ್ಸುತ್ತೆ. ಏನು ಹೇಳ್ತೀರೋ, ಏನು ಒಳ್ಳೆಯದನ್ನು ಯೋಚಿಸ್ತೀರೋ ಅದನ್ನು ಮಾಡಲೇಬೇಕು. ಅದರ ಸಹಜ ವಿಧಿಯನ್ನು ತಿಳಿಸಿದ್ರು ವಾಸ್ತವ ನಿಜಿ ಸಂಸ್ಕಾರಗಳನ್ನು ಎಮರ್ಜ್ ಮಾಡ್ಕೊಳ್ಳಿ. ಸಂಸ್ಕಾರದಿಂದ ಸ್ವತಃವಾಗಿ ಕರ್ಮ ಆಗಿನೇ ಆಗತ್ತೆ. ಪರಿಶ್ರಮ ಕಡಿಮೆ, ಸಫಲತೆ ಹೆಚ್ಚಾಗತ್ತೆ. ಪರಿಶ್ರಮದಿಂದ ಮುಕ್ತರಾಗ್ಬಿಡ್ತೀರ. ಹೇಗೆ ಅರ್ಧ ಕಲ್ಪ ಯಾವಾಗ ವಿಶ್ವಕ್ಕೆ ಮಾಲೀಕರಾಗ್ತೀರಾ, ಆಗ ಅನೇಕ ಪ್ರಕಾರದ ಪರಿಶ್ರಮದಿಂದ ಸದಾ ಮುಕ್ತರಾಗ್ತೀರಾ. ಈ ರೀತಿ ಈ ಸಮಯ ನಿಜಿ ಸಂಸ್ಕಾರಗಳನ್ನು ಮಾಡಿಕೊಳ್ಳೋದ್ರಿಂದ ಸಹಜವಾಗಿ ಪರಿಶ್ರಮದಿಂದ ಮುಕ್ತರಾಗ್ತೀರಾ. ಸಮಯ ಪ್ರತಿ ಸಮಯ ಬಾಣವನ್ನು ಎತ್ತೋದು, ಯುದ್ಧ ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ. ನಿರಂತರ ಯೋಗಿ, ಸಹಜ ಯೋಗಿ, ಕರ್ಮಯೋಗಿ, ರಾಜಯೋಗಿ ಸ್ವತಃವಾಗಿ ಆಗ್ಬಿಡ್ತೀರಾ. ಯೋಗವನ್ನು ಜೋಡಿಸೋ ಅವಶ್ಯಕತೆ ಇಲ್ಲ. ಆದರೆ ಪ್ರತಿ ಕ್ಷಣ ಪ್ರತಿ ಸಮಯ ಯೋಗಿ ಜೀವನ ಸ್ವತಃವಾಗಿ ಆಗ್ಬಿಡತ್ತೆ ಅಂದಾಗ ಈ ರೀತಿ ಬಯಸ್ತೀರಾ. ಜ್ಞಾನ, ಯೋಗ, ಧಾರಣೆ ಮತ್ತು ಸೇವೆ ಈ ನಾಲ್ಕು ಸಬ್ಜೆಕ್ಟ್ನ ಸಾರ ಎರಡು ಶಬ್ದ. ಮೊದಲನೆಯದಾಗಿದೆ ಬಾಬರವರು ನನ್ನ ಸಂಸಾರ ಆಗಿದ್ದಾರೆ. ಎರಡನೆಯದ್ದು ಪ್ರತಿ ಗುಣ ಪ್ರತಿ ಶಕ್ತಿ ನನ್ನ ನಿಜ ಸಂಸ್ಕಾರವಾಗಿದೆ. ಎರಡು ಶಬ್ದವನ್ನು ನೆನ್ಪಿಟ್ಕೊಳ್ಳಿ, ಸಂಸಾರ ಮತ್ತು ಸಂಸ್ಕಾರ. ಕಷ್ಟ ಇದೆಯಾ? ಸ್ವಲ್ಪ ಸ್ವಲ್ಪ ಕಷ್ಟ ಆಗುತ್ತಾ? ಯಾವಾಗ ಮಾತು ಬರುತ್ತೆ ಆಗ ಕಷ್ಟ ಅನ್ಸುತ್ತಾ? ಆದರೆ ಮಾತುಗಳು ನಿಮ್ಮ ಮುಂದೆ ಏನು?
ಮಾತು ದೊಡ್ಡದಾಗಿದೆಯೋ ಅಥವಾ ತಂದೆ ದೊಡ್ಡವರಾಗಿದ್ದಾರೋ? ಯಾರು ದೊಡ್ಡವರಾಗಿದ್ದಾರೆ? ಆದರೆ ಈ ಸಮಯದಲ್ಲಿ ಮಾತು ದೊಡ್ಡದಾಗನ್ಸುತ್ತಾ? ಬಾಬ್ ದಾದರವರ ಹತ್ತಿರ ಈ ಈ ರೀತಿ ಸಮಯದ ಚಿತ್ರಗಳು ಮಕ್ಕಳದ್ದು ಬಹಳಷ್ಟು ಬರ್ತಾ ಇರುತ್ತೆ. ಆದರೆ ಈಗ ಸಮಾಪ್ತಿ ಸಮಾರೋಪವನ್ನ ಆಚರಣೆ ಮಾಡಿ. ಯಾವಾಗ ನೀವು ಸಮಾಪ್ತಿ ಸಮಾರೋಪವನ್ನ ಆಚರಿಸ್ತೀರಾ ಆಗ ವಿಶ್ವ ಪರಿವರ್ತನೆಯ ಸಮಾರೋಪ ನಿಮ್ಮ ಮುಂದೆ ಬರುತ್ತೆ. ಇನ್ನೊಂದು ಮಾತು ತಿಳಿಸೋದಾ? ಕೇಳಲಿಕ್ಕೆ ತಯಾರಾಗಿದ್ದೀರಾ? ಬಾಲಕರು ಮಾಲೀಕರಾಗ್ತೀರಾ ತಾನೆ ಅಂದಾಗ ಮಾಲೀಕರಿಂದ ಆದೇಶವನ್ನ ಪಡೆದು ಹೇಳಲಾಗತ್ತೆ. ಬೇಹದ್ದಿನ ಹಾಲ್ ಆಗಿದೆ ಅಲ್ವಾ? ನೋಡಿ ಹೇಗೆ ರುಂಡಮಾಲೆಯನ್ನ ತೋರಿಸ್ತಾರೆ, ಹಾಗೇನೆ ಇಲ್ಲಿ ಒಂದ್ ಇಲ್ಲಿ ಬಂದು ನೋಡಿದ್ರೆ ರುಂಡಮಾಲೆ ಅನ್ಸುತ್ತೆ. ಕೇವಲ ನಮ್ಗೆ ಮುಖ ಕಾಣಿಸೋದು ಬೇಹದ್ದಿನ ಹಾಲ್ನಲ್ಲಿ. ಬಾಬ್ ದಾದರವರು ಕೂಡ ಇಂದು ತೆರೆದ ಹೃದಯದಿಂದ ಬೇಹದ್ದಿನ ಮಾತುಗಳನ್ನು ತಿಳಿಸ್ತಾ ಇದ್ದಾರೆ. ನಿನ್ನೆ ದಿನ ಏನಾಗಿತ್ತು? ಬುಧವಾರ, ಬುಧವಾರದ ಮಾತು. ಇವತ್ತಂತೂ ಎಲ್ಲರೂ ರಾತ್ರಿಯ ಆಟವನ್ನ ನೋಡಿ ಸ್ವಲ್ಪ ಸುಸ್ತಾಗಿದ್ದೀರಾ, ಸ್ವಲ್ಪ ಚಿಂತಿತರು ಆಗಿದ್ದೀರಾ ತಾನೆ? ಅಂದರೆ ರಾತ್ರಿ ಬಿರುಗಾಳಿಯ ಜೊತೆಯಲ್ಲಿ ತುಂಬ ಮಳೆ ಬಂತು, ಅದಕ್ಕೋಸ್ಕರ ಎಲ್ಲರೂ ವಿಚಲಿತ ಆಗಿದ್ರು. ಆದರೆ ಅಂತಿಮ ಸಮಯದಲ್ಲಿ ಏನೆಲ್ಲ ಬಹಳಷ್ಟು ಆಗೋದಿದೆ. ಸ್ವಲ್ಪ ರಿಹರ್ಸಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಎಲ್ಲವನ್ನ ಪ್ಯಾಕ್ ಮಾಡಿ ಮತ್ತೆ ಓಡಬೇಕಾಗಿದೆ. ಇದಂತೂ ಎಕ್ಸಸೈಸ್ ಮಾಡಿಸ್ತು, ಏನು ಬಿರುಗಾಳಿ ಬಂತು, ರಿಹರ್ಸಲನ್ನು ತೋರಿಸ್ತು, ವ್ಯಾಯಾಮ ಮಾಡಿಸ್ತು. ವೃದ್ಧರಾದ ಮಾತೆಯರು ಓಡೋದಿಲ್ಲ, ಆದರೆ ರಾತ್ರಿಯಲ್ಲಿ ಹಾಸಿಗೆಯನ್ನು ತೆಗೆದುಕೊಂಡು ಓಡಿದ್ರು. ಅದಕ್ಕೋಸ್ಕರ ಇದು ಕೂಡ ಒಂದು ಆಟ, ಎಕ್ಸಸೈಸ್, ವ್ಯಾಯಾಮ ಆಯಿತು ಅಲ್ವಾ? ಕಾಲುಗಳು ಕೂಡ ನಡೀತಾ ಇದೆ ಅಲ್ವಾ? ಇವು ಚಿಕ್ಕ ಪುಟ್ಟ ರಿಹರ್ಸಲ್ಗಳಂತೂ ಅಂತಿಮದ ಮುಂದೆ ಏನೂ ಇಲ್ಲ. ಇದು ಕೂಡ ಅಭ್ಯಾಸ ಆಗಬೇಕು. ಬಾಬ್ ದಾದರವರು ಹೇಳಿದ್ರು, ಎವರ್ ರೆಡಿ ಆಗಿರಿ. ಇದರಲ್ಲಿಯೂ ಎವರ್ ರೆಡಿ. ಮಳೆ ಬಂತು ಅಂದರೆ ಸೆಕೆಂಡಿನಲ್ಲಿ ಹೋಗಬೇಕಾಗತ್ತೆ. ಯಾರಿಗಾದ್ರೂ ತೊಂದರೆ ಆಯ್ತಾ? ಸೆಕೆಂಡಿನಲ್ಲಿ ಸೆಟ್ ಆಗಿಬಿಟ್ಟಿದ್ದೀರಾ. ಬಾಬ್ ದಾದರವರು ತಿಳಿತಾರೆ, ಎಲ್ಲಿಯವರೆಗೆ ಪರಿಪಕ್ವ ಆಗೋದಿಲ್ಲ ಅಲ್ಲಿಯವರೆಗೆ ಮಕ್ಕಳು ಕಡಿಮೆ ಬರಲಿ. ಆದರೆ ಎಷ್ಟು ಕಡಿಮೆ ಹೇಳ್ತೇವೆ ಅಷ್ಟು ಇನ್ನೂ ಹೆಚ್ಚಾಗಿ ಬರ್ತಾರೆ. ಕೆಂಪು ಬಾವುಟವನ್ನು ತೋರಿಸ್ತಾರೆ ಬರಬೇಡಿ ಅಂತ, ಆದರೂ ಕೂಡ ಬಂದ್ಬಿಡ್ತಾರೆ ಅಲ್ವಾ? ಅಂದಾಗ ಆಟವನ್ನು ನೋಡಿದೀರಾ? ಬಾಬ್ ದಾದರವ್ರಿಗೆ ಮಕ್ಕಳ ಸ್ನೇಹವನ್ನು ನೋಡಿ ಖುಷಿಯಾಗತ್ತೆ. ಮತ್ತು ಸದಾ ಮಕ್ಕಳಿಗೆ ಇದನ್ನೇ ಹೇಳ್ತಾರೆ, ಬನ್ನಿ ಮಕ್ಕಳೇ ಬನ್ನಿ, ಬರಬೇಡಿ ಅಂತ ಹೇಗೆ ಹೇಳೋದು? ಹೇಳಲಿಕ್ಕೆ ಸಾಧ್ಯ ಆಗತ್ತಾ? ಎಲ್ಲರೂ ಎಷ್ಟೇ ಬಂದಿದ್ದೀರಾ, ಖುಷಿಯಿಂದ ಬಂದಿದ್ದೀರಾ ಮತ್ತು ಖುಷಿಯನ್ನು ತೆಗೆದುಕೊಂಡು ಹೋಗಿ. ಮತ್ತು ಟೋಲಿಯ ಜೊತೆಯಲ್ಲಿ ಮೊದಲು ಖುಷಿಯನ್ನು ಹಂಚಬೇಕು, ಅದರ ಜೊತೆಯಲ್ಲಿ ಟೋಲಿಯನ್ನು ಕೂಡ ಹಂಚಬೇಕಾಗಿದೆ.
ಒಳ್ಳೆಯದು. ವರದಾನ ಆಗಿದೆ. ಎಲ್ಲರಿಗೆ ಅಮರ ಜ್ಞಾನವನ್ನು ಕೊಟ್ಟು ಅಕಾಲ ಮೃತ್ಯುವಿನ ಭಯವನ್ನು ಹೋಗಲಾಡಿಸುವಂತಹ ಶಕ್ತಿಶಾಲಿ ಸೇವಾಧಾರಿ ಭವ. ವಿಶ್ಲೇಷಣೆ: ಈ ಪ್ರಪಂಚದಲ್ಲಿ ಇತ್ತೀಚೆಗೆ ಅಕಾಲ ಮೃತ್ಯುವಿನದ್ದೇ ಭಯ ಇದೆ. ಭಯದಿಂದ ತಿಂತಾರೆ, ನಡೀತಾರೆ, ಭಯದಿಂದಲೇ ಮಲಗ್ತಾರೆ. ಇಂತಹ ಆತ್ಮಗಳಿಗೆ ಖುಷಿಯ ಮಾತನ್ನು ಹೇಳಿ ಭಯವನ್ನು ಹೋಗಲಾಡಿಸಿ. ನಾವು ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗೆ ಅಕಾಲ ಮೃತ್ಯುವಿನಿಂದ ರಕ್ಷಿಸ್ತೇವೆ ಅನ್ನೋ ಖುಷಿ ಸಮಾಚಾರವನ್ನು ತಿಳಿಸಿ. ಎಲ್ಲ ಆತ್ಮಗಳಿಗೆ ಅಮರ ಜ್ಞಾನವನ್ನು ಕೊಟ್ಟು ಅಮರರನ್ನಾಗಿ ಮಾಡಿ, ಯಾವುದರಿಂದ ಅವರು ಜನ್ಮ ಜನ್ಮಾಂತರಕ್ಕೋಸ್ಕರ ಅಕಾಲ ಮೃತ್ಯುವಿನಿಂದ ಸುರಕ್ಷಿತ ಆಗ್ಬಿಡ್ಲಿ. ಈ ರೀತಿ ತಮ್ಮ ಶಾಂತಿ ಮತ್ತು ಸುಖದ ವೈಬ್ರೇಷನ್ನಿಂದ ಜನರಿಗೆ ಸುಖ ನೆಮ್ಮದಿಯ ಅನುಭೂತಿ ಮಾಡಿಸುವಂತಹ ಶಕ್ತಿಶಾಲಿ ಸೇವಾದಾರಿಗಳು ಆಗಿ. ಸ್ಲೋಗನ್: ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಮಾಡೋದ್ರಿಂದ ಸರ್ವರಿಂದ ಆಶೀರ್ವಾದ ಸಿಗತ್ತೆ. ಒಳ್ಳೆಯದು. ನಾಲ್ಕಾರು ಕಡೆಯ ಬಾಬ್ ದಾದಾರವರ ಲವ್ಲೀನ ಆತ್ಮಗಳಿಗೆ, ಸರ್ವ ತಂದೆಯ ಸೇವಾದಾರಿ ಆತ್ಮಗಳಿಗೆ, ಸರ್ವ ಸಹಜ ಪುರುಷಾರ್ಥವನ್ನು ತಮ್ಮದಾಗಿಸಿಕೊಳ್ಳುವಂತಹ ಶ್ರೇಷ್ಠ ಆತ್ಮಗಳಿಗೆ, ಸದಾ ತಂದೆಯ ಸಮಾನ ಆಗುವಂತಹ ಲಕ್ಷ್ಯ ಮತ್ತು ಲಕ್ಷಣವನ್ನು ಸಮಾನವಾಗಿ ಮಾಡಿಕೊಳ್ಳುವಂತಹ ತಂದೆಯ ಸಮೀಪ ಆತ್ಮಗಳಿಗೆ ಬಾಬ್ ದಾದಾರವರ ಬಹಳ ಬಹಳ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.